ಸಂಭಾಷಣಾ ಸಂಸ್ಕೃತ ಭಾಗ 1 ಕನ್ನಡದ ಸರಣಿ. ಅಧ್ಯಯನದ ಪ್ರಮುಖ ಭಾಗಗಳು. ಈ ತರಗತಿಯಲ್ಲಿ ನೀವು ಸಂಸ್ಕೃತದ ನಾಮಪದ ಮತ್ತು ಕ್ರಿಯಾಪದ, ಸಾಮಾನ್ಯ ಬಳಕೆಯ ಪದಗಳ ಪರಿಚಯ, ಸಂಖ್ಯಾ ಪರಿಚಯ ಮತ್ತು ಅಭ್ಯಾಸದ ಪಾಠಗಳನ್ನು ಅಧ್ಯಯನ ಮಾಡುತ್ತೇವೆ. ಈ ತರಗತಿಯ ಪ್ರಮುಖ ಅಧ್ಯಾಯಗಳು. ಅಧ್ಯಾಯ 1, ಸಂಸ್ಕೃತ ಭಾಷೆಯ ಪ್ರಮುಖ ಅಂಶಗಳು. ಅಧ್ಯಾಯ 2, ನಾಮಪದ. ಅಧ್ಯಾಯ 3, ಕ್ರಿಯಾಪದ. ಅಧ್ಯಾಯ 4, ಸರ್ವನಾಮ ಪರಿಚಯ. ಅಧ್ಯಾಯ 5, ಪ್ರಶ್ನಾತ್ಮಕ ಪದಗಳು. ಅಧ್ಯಾಯ 6, ವಿಶೇಷಣ ಪದಗಳು. ಅಧ್ಯಾಯ 7, ಜನರು ಮತ್ತು ಸಂಬಂಧಗಳು. ಅಧ್ಯಾಯ 8, ಆಹಾರ ಪದಾರ್ಥಗಳು. ಅಧ್ಯಾಯ 9, ಪ್ರಾಣಿಗಳು ಮತ್ತು ಪಕ್ಷಿಗಳು. ಅಧ್ಯಾಯ 10, ಸಮಯ, ಸ್ಥಳ ಮತ್ತು ದಿಕ್ಕುಗಳು. ಅಧ್ಯಾಯ 11, ಸಂಖ್ಯಾ ಪರಿಚಯ. ಅಧ್ಯಾಯ 12, ಅಭ್ಯಾಸದ ಪಾಠಗಳು. ಸೂಚನೆ: ಸಂಸ್ಕೃತ ಸಂಭಾಷಣೆಯ ಈ ತರಗತಿಯಲ್ಲಿ ನಾವು ಸಂಸ್ಕೃತ ಭಾಷೆಯನ್ನು ಸಾಮಾನ್ಯ ಭಾಷಾ ಕಲಿಕಾ ರೂಢಿಯಂತೆ ಕಲಿಯಲು ಪ್ರಯತ್ನಿಸುತ್ತೇವೆ. ಈ ತರಗತಿಯಲ್ಲಿ ಸಂಸ್ಕೃತದ ಕಲಿಕೆಯನ್ನು ಸರಳೀಕರಿಸಲು ಮತ್ತು ಸಂಭಾಷಣೆಯನ್ನು ಸುಲಭವಾಗಿ ಪ್ರಾರಂಭಿಸಲು ನಾವು ಉದ್ದೇಶಪೂರ್ವಕವಾಗಿ ಸಂಸ್ಕೃತ ವ್ಯಾಕರಣ ಮತ್ತು ದೇವನಾಗರಿ ಲಿಪಿಯನ್ನು ಬಳಸಲಾಗಿಲ್ಲ. ಆದುದರಿಂದ ಈ ತರಗತಿಗಳನ್ನು ಭಾಷಾ ಪ್ರವೇಶಕ್ಕಾಗಿ ಹೆಚ್ಚು ಸರಳೀಕರಿಸಲಾಗಿದ್ದು, ಇದನ್ನು ಶುದ್ಧ ವ್ಯಾಕರಣದ ದೃಷ್ಟಿಯಿಂದ ನೋಡಬಾರದು.